ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರನ್ನು ವೈರಾಗ್ಯನಿಧಿ ಅಕ್ಕ ಮಹಾದೇವಿ ಪ್ರಶಸ್ತಿ ನೀಡಿ ಗೌರವ. ಬಸವಕಲ್ಯಾಣ ತಾಲೂಕಿನ ಹುಲ್ಸೂರು ಪಟ್ಟಣದ ಶ್ರೀ ಜಗದ್ಗುರು ಅಲ್ಲಮ ಪ್ರಭುದೇವರ ಶೂನ್ಯಪೀಠದಲ್ಲಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳ ಹುಟ್ಟುಹಬ್ಬದ ಅಂಗವಾಗಿ ಎಪ್ಪತ್ನಾಲ್ಕನೆಯ ಶರಣ ಸಂಸ್ಕೃತಿ ಉತ್ಸವ ಹಾಗೂ ವಚನ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳ ದಿವ್ಯ ಸನ್ನಿಧಾನ ಹಾಗೂ ಶಾಸಕ ಶರಣು ಸಲಗರ್ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಅವರು ಬಸವಣ್ಣನವರ ಮೂರ್ತಿಗೆ ಪೂಜೆ ಸಲ್ಲಿಸಿ ಬಸವಜ್ಯೋತಿ ಬೆಳಗಿಸುವುದರ ಮೂಲಕ ಉತ್ಸವಕ್ಕೆ ಚಾಲನೆ ನೀಡಿದರು. ಉದ್ಘಾಟನೆಯ ನಂತರ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ವೈರಾಗ್ಯನಿಧಿ ಅಕ್ಕ ಮಹಾದೇವಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪ್ರಶಸ್ತಿ ಸ್ವೀಕರಿಸಿದ ಬಳಿಕ ಮಾತನಾಡಿದ ಡಾಕ್ಟರ್ ನಾಗಲಕ್ಷ್ಮಿ ಅವರು ಅಕ್ಕ ಮಹಾದೇವಿ ಅವರನ್ನು ಧೈರ್ಯ ಮತ್ತು ಶೋಷಣೆಯ ವಿರುದ್ಧ ಧ್ವನಿ ಎತ್ತುವ ಸಂಕೇತ ಎಂದು ಬಣ್ಣಿಸಿದರು.
ಅಕ್ಕ ಮಹಾದೇವಿ ಅಂದ್ರೆ ಧೈರ್ಯದ ಸಂಕೇತ, ಶೋಷಣೆಯ ವಿರುದ್ಧ ಧ್ವನಿ ಎತ್ತುವ ಸಂಕೇತ ಅಕ್ಕ ಮಹಾದೇವಿ. ನಿಮ್ಮ ಗುರಿ ಮುಟ್ಟುವ ತನ ಛಲ ಬಿಡಬಾರ್ದು. ನಮಗೆಲ್ಲ ಸ್ಫೂರ್ತಿ ಯಾರು? ಸ್ಫೂರ್ತಿ ಯಾರು? ಈ ನಾಡಿನಲ್ಲಿ ಪ್ರತಿಯೊಬ್ಬ ಮಹಿಳೆ, ಪ್ರತಿಯೊಬ್ಬ ಹೆಣ್ಣು ಮಗಳು ಯಾರು ತನ್ನ ಶೋಷಣೆಯ ವಿರುದ್ಧ, ತನ್ನ ಮೇಲೆ ಆಗ್ತಾ ಇರೋ ದೌರ್ಜನ್ಯದ ವಿರುದ್ಧ ಹೋರಾಡ್ತಾ ಇರುವಂತ ಪ್ರತಿ ಹೆಣ್ಣಿಗೂ ಅಕ್ಕ ಮಹಾದೇವಿ ಸ್ಫೂರ್ತಿ ಆಗ್ಲಿ ಅಂತ ನಾನು ಕೇಳ್ಕೊಳ್ತೇನೆ.
ಇದೇ ವೇದಿಕೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಎಪ್ಪತ್ನಾಲ್ಕು ಸಾಧಕರಿಗೆ ಕಾಯಕರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮಧ್ಯಾಹ್ನ ಮೂರು ಗಂಟೆಗೆ ವಚನ ರಥೋತ್ಸವಕ್ಕೆ ಚಾಲನೆ ದೊರೆಯಿತು. ಈ ವಚನ ರಥೋತ್ಸವದ ಪ್ರಮುಖ ಆಕರ್ಷಣೆ ಎಂದರೆ ಇಡೀ ರಥವನ್ನು ಶರಣೆಯರು ಮಾತ್ರ ಎಳೆದಿದ್ದು, ಇದು ಸ್ತ್ರೀ ಸಬಲೀಕರಣಕ್ಕೆ ಶರಣ ಪರಂಪರೆಯ ಒಂದು ವಿಶಿಷ್ಟ ಕೊಡುಗೆಯಾಗಿತ್ತು. ನಮ್ಮ ಬಿಎನ್ಎನ್ ಕನ್ನಡ ತಂಡದೊಂದಿಗೆ ಮಾತನಾಡಿದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು, ಈ ಗೌರವ ಮತ್ತು ಪ್ರಶಸ್ತಿ ಪಡೆದ ನಂತರ ನನ್ನ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಈಗ ಅಕ್ಕಮಹಾದೇವಿ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ, ಹೇಗೆ ಅನಿಸ್ತಾ ಇದೆ ಮೇಡಮ್?
ಜವಾಬ್ದಾರಿ ಜಾಸ್ತಿ ಆಗತ್ತೆ. ಅಕ್ಕ ಮಹಾದೇವಿಯ ಪ್ರಶಸ್ತಿಯನ್ನು ಪಡ್ಕೋಬೇಕು ಅಂತಂದರೆ ಅದಕ್ಕೆ ಬಹಳಷ್ಟು ಇನ್ನೂ ಕೆಲಸ ಮಾಡಬೇಕು. ಬಟ್ ಆದರೆ ಒಂದು ಪ್ರೋತ್ಸಾಹ, ಒಂದು ನನ್ನಂಥ ಒಂದು ತಾಯಿಗೆ, ಒಂದು ಹೆಣ್ಣು ಮಗಳಿಗೆ ಆ ತಾಯಿ ಅಕ್ಕ ಮಹಾದೇವಿ ಪ್ರಶಸ್ತಿ ಕೊಟ್ಟು ಪ್ರೋತ್ಸಾಹ ಮಾಡಿ ಧೈರ್ಯ ತುಂಬಿ ಶಕ್ತಿಯನ್ನು ಇನ್ನೂ ಕಲ್ಯಾಣ ಕರ್ನಾಟಕದಲ್ಲಿ ನನಗೆ ತುಂಬಿರೋದು ಬಹಳ ಸಂತೋಷ. ಆದರೆ ಇಲ್ಲಿ ನೆರೆದಂಥ ಎಲ್ಲರಿಗೂ ಪ್ರಮಾಣ ಮಾಡಿಸಿದ್ದೀನಿ. ಅಕ್ಕ ಮಹಾದೇವಿಯ ಹೋರಾಟ ನಮ್ಮೆಲ್ಲರಿಗೂ ಸ್ಫೂರ್ತಿ. ಎಷ್ಟೇ ಕಷ್ಟಗಳು ಬಂದರೂ, ಎಷ್ಟೇ ಅವಮಾನಗಳು ಬಂದರೂ ಅದನ್ನು ನೀಗಿಸಿ ಗುರಿ ಕಡೆ ತಲುಪೋದನ್ನು ಯಾವತ್ತೂ ಬಿಡಬಾರ್ದು ಹೆಣ್ಣು ಮಕ್ಕಳು. ಅಕ್ಕ ಮಹಾದೇವಿನೇ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಲಿ ಅಂತ ನಾನು ಎಲ್ರಿಗೂ ಹೇಳಿದ್ದೀನಿ ಇವತ್ತು.
ಅದೇ ರೀತಿ ವಚನಗಳಿಂದ ಅಕ್ಕಮಹಾದೇವಿ ಅವರದು ತಮಗೆ ಯಾವುದು ಅತಿ ಹೆಚ್ಚು ಸ್ಫೂರ್ತಿದಾಯಕ ಅನಿಸ್ತದೆ?
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಏನಯ್ಯ ಅಂದರೆ, ಜಗದಲ್ಲಿ ಹೆಣ್ಣು ಮಗಳಾಗಿ ಹುಟ್ಟಿದ ನಂತರ ಯಾವ ಮೃಗ ಬಂದರೆ ಏನು ಹೆದರಿಸ್ಬೇಕು. ಅದೇ ನನಗೆ ಬಹಳ ಸ್ಫೂರ್ತಿದಾಯಕವಾದಂಥ ಅಕ್ಕ ಮಹಾದೇವಿಯವರ ವಚನ.
ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳ ಜನ್ಮದಿನದ ಈ ಶರಣ ಸಂಸ್ಕೃತಿ ಉತ್ಸವವು ಸಾವಿರಾರು ಭಕ್ತರು, ಮಹಿಳಾ ಶಕ್ತಿ ಸಂಘಟನೆಗಳು, ಯುವಕ ಯುವತಿಯರು ಹಾಗೂ ಹಿರಿಯರ ಭಾಗವಹಿಸುವಿಕೆಯೊಂದಿಗೆ ಆಧ್ಯಾತ್ಮಿಕ ಮೌಲ್ಯಗಳ ಜೊತೆಗೆ ಸಾಮಾಜಿಕ ಸಮಾನತೆಯ ಸಂದೇಶವನ್ನು ಸಾರಿ ಶರಣತತ್ವದ ಮಹತ್ವವನ್ನು ಎತ್ತಿ ಹಿಡಿಯಿತು.